ಜಾಬ್ಗಳು ಈ ಥರ ಇರುತ್ತೆ. ಬರೀ Govt. Job ಅನ್ಕೋಬೇಡ್ರಿ, Government, private, self employment. ಈಗ ಸರ್ ಗೌರ್ಮೆಂಟ್ ಮಾಡಿದರು, ಪ್ರೈವೇಟ್ ಮಾಡಿದರು, ಈಗ ಸೆಲ್ಫ್ ಅವರೇ ಒಂದು ಉದ್ಯೋಗ ಕ್ರಿಯೇಟ್ ಮಾಡ್ಕೊಂಡ್ರು, ಉದ್ಯಮ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. Let's come D C S P ಆಗೋ ಆಸೆ ಇದೆಯಾ? ಈ ಹುಡುಗರನ್ನ ಯಾಕೆ ಹಾಕ್ಕೊಂಡಿದ್ದೀನಿ ಅಂದರೆ, ನಿಮ್ಮಲ್ಲಿ ಭಾಳ ಜನ ಅವ್ರ ಏಜ್ನವ್ರು ಇದ್ದೀರಿ, ಅವ್ರು ಆಲ್ರೆಡಿ ಡಿ ಸಿ ಎ ಸಿಗಳು, ಎಸ್ ಪಿಗಳು. His age twenty one, ಇಪ್ಪತ್ತೊಂದು ವರ್ಷ, ಇಂಡಿಯಾದ ಅತಿ young I A S officer. Twenty one ಇಯರ್ಗೆ I A S clear ಅವನು. His age is twenty two, ಇಪ್ಪತ್ತೆರಡು ವರ್ಷಕ್ಕೆ I A S I P S clear. ಇಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡು ಆದವ್ರು ಇನ್ನೂ ಏನು ಓದಬೇಕು ಸಾರ್ ಅಂತ ಕೇಳೋಕೆ ಬಂದಿದ್ದೀರಿ. This is world, ಹೆಂಗಿದೆ ನೋಡ್ರಿ ಸ್ಪೀಡು. ಹಿಂಗೆ ಆಸೆ ಇದೆಯಾ? ಅದಕ್ಕೆ ಫೋಕಸ್ ಮಾಡೋಣ. ಇದು ನೋಡ್ರಿ, ಇದು ದೇಶದ ಅತ್ಯುನ್ನತ ಹುದ್ದೆ, ಜಡ್ಜ್ ಆಗೋದು. ಅಟಾರ್ನಿ ಜನರಲ್ ಅಂತ ಕರಿತೀವಿ. ಲಾಯರಲ್ಲಿ ಹೈಯೆಸ್ಟ್ ಲಾಯರ್ ಯಾರು ಸರ್ ಅಂದರೆ ಗೌರ್ಮೆಂಟ್ ಆಫ್ ಇಂಡಿಯಾಕ್ಕೆ ಲಾಯರ್ ಇರ್ತಾರೆ. ಗೌರ್ಮೆಂಟ್ ಆಫ್ ಇಂಡಿಯಾಕ್ಕೆ ಲಾಯರ್ನ ಹೈಯೆಸ್ಟ್ ಲಾಯರ್ ಅಂತೀವಿ. ಅಟಾರ್ನಿ ಜನರಲ್ ಅಥವಾ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ. ಇವರು ಏನು ಇನ್ಫ್ಲೂಯೆನ್ಸ್ ಮಾಡೋ, ದುಡ್ಡು ಕೊಟ್ಟೋ ಬರೋದಲ್ಲ, ಓದ್ಕೊಂಡು ಎಕ್ಸಾಮ್ ಪಾಸ್ ಮಾಡ್ಕೊಂಡು ಹೋಗೋಂಥ ಹುದ್ದೆಗಳೇ ಇವು. ಇವ್ರಿಗೆ ಎಷ್ಟು ಪವರ್ ಇರುತ್ತೆ ಅಂದರೆ, ನಾಳೆ ಯಾವುದೋ ಒಂದು ಕೇಸಲ್ಲಿ ಏ ಕರೀರಿಯ ಪ್ರೈಮ್ ಮಿನಿಸ್ಟರ್ನ ಅಂದರೆ ನರೇಂದ್ರ ಮೋದಿಯವ್ರು ಹೋಗಿ ನಿಂತ್ಕೋಬೇಕಲ್ಲಿ, ಹಿಂಗೆ ಅಷ್ಟು ಪವರ್ ಇರುತ್ತೆ ಜಡ್ಜ್ಗಳಿಗೆ. ನೀವು ಬರೀ ಈ ಎಸ್ ಪಿ ಡಿ ಸಿ ಇದನ್ನೇ ನೋಡಿ ಇನ್ಸ್ಪೈರ್ ಆಗೋದಲ್ಲ, ಅದರ ಅಪ್ಪನಂಥ ಪೋಸ್ಟ್ಗಳು ಇದ್ದಾವೆ. You should think about that, ಅದನ್ನು ಯೋಚನೆ ಮಾಡಿರಿ. Then go to this one. ಈ ಹುಡುಗ ನಾನು ಒಂದನೇ ಕ್ಲಾಸಲ್ಲಿದ್ದಾಗ ಐದನೇ ಕ್ಲಾಸಲ್ಲಿದ್ದವನು, ಏನು ಭಾಳ ದೊಡ್ಡವನಲ್ಲ. I am first standard, he's fifth standard. ಹಂಗಂತ ನಿಮಗೆ ಪರಿಚಯ ಇದಾರ ಸರ್ ಕೇಳ್ಬಿಡ್ರಿ. ನಾನು ಶಿವ ಕರ್ನಾಟಕದಲ್ಲಿ ಓದ್ತಾ ಇದ್ದೀನಿ, he's studying in Tamil Nadu. P U C ಆಯಿತು, ಅವ್ರ ಅಪ್ಪ ಅಮ್ಮ ಎಲ್ಲ ನಮ್ಮ ಅಪ್ಪ ಅಮ್ಮ ನಿಮ್ಮ ಅಪ್ಪ ಅಮ್ಮ ಕಾಟ ಕೊಟ್ಟಂಗೆ ನೀಟ್ ಮಾಡು ನೀಟ್ ಮಾಡು ಡಾಕ್ಟ್ರ್ ಆಗು ಅಂತ ಕಾಟ ಕೊಟ್ಟರು. ಇಲ್ಲ, ನಾನು ಇಂಜಿನಿಯರ್ ಆಗಬೇಕು ಅಂತ ನಾನು ಡಾಕ್ಟ್ರ್ ಆಗೋ ಅನ್ನೋ ಕಾಟದ ನಡುವೆ ಇಂಜಿನಿಯರ್ ಆಗ್ತೀನಿ ಅಂತ ಒಪ್ಕೊಂಡ. I I T ಸೇರ್ಕೊಂಡ್ರು, ಇಂಜಿನಿಯರಿಂಗ್ ಮುಗೀತು, ಎಮ್ ಬಿ ಎ ಮುಗೀತು. ಒಂದು ಸಣ್ಣ ಕೆಲಸಕ್ಕೆ ಗೂಗಲ್ ಕಂಪ್ನಿಯಲ್ಲಿ ಸೇರ್ಕೋತಾರೆ. ಗೂಗಲ್ ಕಂಪ್ನಿಗೆ ಅಲ್ಲಿ ಇವರ ಕೆಪಾಸಿಟಿ ಬುದ್ಧಿವಂತಿಕೆಯಿಂದ ಬೆಳೀತಾ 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 ಇವತ್ತು ಗೂಗಲ್ ಕಂಪನಿಗೆ ಬಾಸ್ ಆಗಿ ಕುತ್ಕೊಂಡಿದ್ದಾರೆ, C E O, chief executive officer. ನನಗಿಂತ ನಾಲ್ಕು ವರ್ಷ ದೊಡ್ಡ ಹುಡುಗ. ಎಷ್ಟು ಸಂಬಳ, ಇದು ಇಂಪಾರ್ಟೆಂಟ್. ಬರೀ ನನಗಿಂತ ನಾಲ್ಕು ವರ್ಷ ದೊಡ್ಡ ಅಲ್ಲ, ದುಡ್ಡು ಅನ್ನೋದು ಹೊರಟ್ರೆ ನೀವು ಈ Govt. Job ಕಡೆ ಬರಬೇಡ್ರಿ. ಯಾಕೆಂದ್ರೆ ಭಾರತದ ರಾಷ್ಟ್ರಪತಿಗೆ ಕೊಡೋ ಸಂಬಳ ಐದು ಲಕ್ಷ, ಇನ್ನು ನಮಗೆಲ್ಲ ಇನ್ನೆಷ್ಟು ಕೊಡ್ತಾರೆ ನಿಮ್ಗೆ ಗೊತ್ತಿರ್ಬೋದು. ಐದು ಲಕ್ಷಕ್ಕಿಂತ ಹೆಚ್ಚು ಸಂಬಳ ಭಾರತದಲ್ಲಿ ಯಾರಿಗೂ ಕೊಡಲ್ಲ. ದುಡ್ಡು ಬೇಕು ಅಂದರೆ Govt. ಜಾಬಿಗೆ ಬರಂಗಿಲ್ಲ ನೀವು. ದುಡ್ಡು ಬೇಕು ಅಂದರೆ ಇಂಥವು ಚಾಯ್ಸ್ ಮಾಡ್ಕೋಬೇಕು. ಕಂಪನಿಗಳು, ಪ್ರೈವೇಟು, ನಿಮ್ಮದೇ ಉದ್ಯಮ, ಆ ಥರದಲ್ಲಿ. ಒಬ್ಬ ವೇಲುಮಣಿ ಅಂತ ಹೊಡೀರಿ, ಯೂಟ್ಯೂಬಲ್ಲಿ ಒಂದು ಸ್ಟೋರಿ ಬರುತ್ತೆ, ವೇಲುಮಣಿ ಅಂತ ತಮಿಳ್ನಾಡಲ್ಲಿ ಒಬ್ಬ ವ್ಯಕ್ತಿ, Govt. ಎಂಪ್ಲಾಯ್ ಅವರು.
ಮೂವತ್ತೇಳು ವರ್ಷಕ್ಕೆ ಅವ್ರಿಗೆ ಅನ್ಸುತ್ತೆ, ನಾನು ಗೌರ್ಮೆಂಟ್ ಕೆಲಸ ಬೇಡ, ಬಿಟ್ಬಿಡೋಣ ಅಂತ. ರಾತ್ರಿ ಡಿಸೈಡ್ ಮಾಡಿದ್ರು, ಬೆಳಿಗ್ಗೆ ಬಿಟ್ಟರು. ಒಂದು ಕಂಪನಿ ಸ್ಟಾರ್ಟ್ ಮಾಡ್ತಾರೆ. ಏನು ಕಂಪನಿ? ಥೈರಾಯ್ಡ್ ಟೆಸ್ಟ್ ಮಾಡುವ ಕಂಪನಿ. ಥೈರಾಯ್ಡ್ ಟೆಸ್ಟ್ ಮಾಡೋದು. ಈಗ ಹಾಸ್ಪಿಟ್ಲಿಗೆ ಹೋದ್ರೆ ಥೈರಾಯ್ಡ್ ಇದೆಯೋ ಇಲ್ಲೋ ನಿಮ್ದು ಇದು ಕೊಡ್ರಿ ಸ್ಯಾಂಪಲ್ ಅಂತ ಕಳಿಸ್ತಾರಲ್ಲ, ತಮಿಳ್ನಾಡು ಕೊಯಮತ್ತೂರ್ಗೆ ಹೋಗಿ ಸ್ಯಾಂಪಲ್ ಟೆಸ್ಟ್ ಆಗಿ ಬರುತ್ತೆ. ಆ ಕಂಪ್ನಿ ಬೆಳೀತಾ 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 ದಟ್ ವೆಲುಮಣಿ ಇಪ್ಪತ್ತೈದು ಸಾವಿರ ಜನ ಕೆಲಸ ಕೊಟ್ಟಿದ್ದಾರೆ. ಒಂದು ದಿನದ ಆದಾಯ ಐನೂರು ಕೋಟಿ ರೂಪಾಯಿ. ಒಂದು ದಿನಕ್ಕೆ ಇನ್ಕಮ್ ಐನೂರು ಕೋಟಿ. ಅಂದ್ರೆ ದುಡ್ಡು ಮಾಡಬೇಕು ಅಂದ್ರೆ ಖಾಸಗಿ ಉದ್ಯೋಗಗಳಿದಾವೆ. ಸುಂದರ್ ಪಿಚಾಯ್ ಸ್ಯಾಲ್ರಿ ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಪರ್ ಇಯರ್, ಒಂದು ವರ್ಷಕ್ಕೆ. ಅಲ್ಲಿಗೆ ದಿನಕ್ಕೆ ಕಡಿಮೆ ಕಡಿಮೆ ಐದು ಕೋಟಿ ರೂಪಾಯಿ ಇನ್ಕಮ್. ಐದು ಕೋಟಿ ಅಧಿಕೃತ ಸ್ಯಾಲ್ರಿ ಇದು. ಅನೌನ್ಸ್ ಮಾಡೋದು ಹೊಡೀರಿ ಸುಂದರ್ ಪಿಚಾಯ್ ಸ್ಯಾಲ್ರಿ ಅಂತ, ಚಪ್ಪಾಳೆ ಅಲ್ಲ, ಗೂಗಲ್ ಹೋಗಿ ಹೊಡೀರಿ Sundar Pichai salary thousand eight hundred crore. Imagine ಮಾಡೋಕ್ಕಾಗಲ್ಲ, ಆ ಥರದಲ್ಲಿ ಸ್ಯಾಲ್ರಿಗಳಿದಾವೆ. Then ಇದೊಂದು ಸ್ಟೋರಿ ನನಗೆ ತುಂಬ ಇನ್ಸ್ಪೈರ್ಡ್. ಓಕೆ, ಬಿಲಿಯನಿಯರ್ ಬಾರ್ಬರ್ ಅಂತ ಹೇಳ್ತಾರೆ, ಶತಕೋಟಿಯ ಕ್ಷೌರಿಕ, ಕಟಿಂಗ್ ಮಾಡೋನು ಅಂತ. ಬೆಂಗಳೂರಲ್ಲಿ ಒಬ್ಬ ಕಟಿಂಗ್ ಮಾಡೋರು, ಬೇರೆ ಊರವರೆಲ್ಲ ಇರೋ, ಬೆಂಗಳೂರಲ್ಲಿ ಕಟಿಂಗ್ ಮಾಡೋ ವ್ಯಕ್ತಿಗೆ ಯಾರೋ ಶೂಟಿಂಗ್ನವ್ರು ಬರ್ತಾರೆ, ಇವತ್ತೊಂದು ಕಾರ್ ಬುಕ್ ಮಾಡಿದ್ವಿ ಹೀರೋ ಓಡಾಡೋದಕ್ಕೆ. ಈ ಫಿಲ್ಮಲ್ಲೆಲ್ಲ ಬರ್ತಾವಲ್ಲ, ಹೀರೋ ಬರ್ತಿದಂಗೆ ಜುಯ್ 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 ಕಾರು, ಅವೆಲ್ಲ ಸ್ವಂತ ಕಾರಲ್ಲ, ಬಾಡಿಗೆ ಕಾರ್ಗಳು. ಕಾರ್ ಬುಕ್ ಮಾಡಿದ್ವಿ, ಕಾರೇ ಬರಲಿಲ್ಲ, ಇವತ್ತು ನಾವು ಶೂಟಿಂಗ್ ಪ್ರಾಬ್ಲಮ್ ಆಗಿದೆ ಅಂತ. ಏನದು ಕಾರ್ ಬುಕ್ಕಿಂಗು? ಹಿಂಗೆ ದೊಡ್ಡ ದೊಡ್ಡ ಕಾರ್ಗಳು, ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಕಾರನ್ನ ನಾವು ಬಾಡಿಗೆ ತಗೊಂತೀವಿ ಪಿಕ್ಚರ್ಗೆ ಅಂತ. ಇವನ್ ತಲೆಯಲ್ಲಿ ಬಂತು, ನಾನು ಯಾಕೆ ಕಾರ್ ಬಾಡಿಗೆ ಕೊಡಬಾರ್ದು ಅಂತ. ಹಿಂಗೆ ಕಾರ್ಗಳನ್ನ ತಗೊಂಡು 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 ಫಿಲ್ಮಿಗೆ ಬಾಡಿಗೆ ಕೊಡ್ತಾರೆ. ಐನೂರು ಶ್ರೀಮಂತ ಕಾರ್ಗಳಿದಾವೆ. ಇವತ್ತು ಇಂಡಿಯಾದಲ್ಲಿ ನಡೆಯೋ ಎಲ್ಲ ಶೂಟಿಂಗಲ್ಲಿ ಬಳಸೋ ಕಾರ್ಗಳು ಈ ಬಿಲಿಯನಿಯರ್ ಬಾರ್ಬರ್ದಿರತ್ತೆ. ಓಕೆ, ಬೆಂಗಳೂರು ಕಟಿಂಗ್ ಮಾಡೋನು ಇವತ್ತು ಕೋಟ್ಯಾಧಿಪತಿಯಾಗಿ ಬೆಳೆದಿಟ್ಕೊಂಡಿದ್ದಾರೆ. ಅಂದ್ರೆ ಆಸೆ ಪಡಬೇಕು, ಎಫರ್ಟ್ ಹಾಕಬೇಕು, ಅದು ನಿಮಗೆ ಸಿಕ್ಕೇ ಸಿಗತ್ತೆ. Let's come, ಉದ್ಯಮ ನಡೆಸಿ ಅದಾನಿಯವರು ರಿಚೆಸ್ಟ್ ಪರ್ಸನ್ ಇನ್ ಇಂಡಿಯಾ ಆಗಿದ್ದಾರೆ. Then these people, ಇವರು ಅಷ್ಟೇ, ನೀವಾದರೂ ಇನ್ನು ಚಿಕ್ಕ ಹುಡುಗರು, ಮೂವತ್ತು ವರ್ಷನೇ ಇಪ್ಪತ್ತೆಂಟು ವರ್ಷದಲ್ಲಿ ಬೆಂಗಳೂರಲ್ಲಿ ಟಿಕೆಟ್ ಟಿಕೆಟ್ ಅಂತ ಕೊಡ್ತಾ ಇದ್ದ ವ್ಯಕ್ತಿಯವನು. ಟಿಕೆಟ್ ತಗೊಳಮ್ಮ, ಟಿಕೆಟ್ ತಗೊಳಮ್ಮ, B M T C conductor. ಒಂದಿನ ಅನ್ಸುತ್ತೆ ನನ್ನ ಲೈಫ್ ಇದಲ್ಲ ಅಂತ. ಇದಲ್ಲ ಅನ್ಸಿದಂಗೆ ಫಿಲಮ್ ಮಾಡಕ್ ಹೋದ್ರು, ಫಿಲ್ಮಲ್ಲಿ ಸಕ್ಸಸ್ ಆಯ್ತು, ಹೀರೋ ಆದ್ರು. ಇವತ್ತು ಸೌತ್ ಇಂಡಿಯನ್ ಸೂಪರ್ ಸ್ಟಾರ್ ಅಂದ್ರೆ ರಜನಿಕಾಂತ್. ಅವ್ರದ್ದೊಂದು ಮೊನ್ನೆ ಯಾವುದೋ ಬಂತಲ್ಲ ಫಿಲಮ್, ಆ ಜೈಲರ್ ಬರ್ತಾ ಇದ್ದಂಗೆ ಎಪ್ಪತ್ತು ವರ್ಷದ ಬುಡ ಮಾಡಿರೋ ಪಿಕ್ಚರ್ ನೋಡೋಕ್ಕೆ ನಾವು ಕ್ಯೂ ನಿಂತ್ಕೊಂತ ಇರ್ತೀವಿ. ಅಂದ್ರೆ ಅಷ್ಟು ಪವರ್ಫುಲ್ ಆಕ್ಟರ್ ಆದ್ರು ಕಂಡಕ್ಟರ್ ಒಬ್ರು. ಸೊ ಟ್ರಾನ್ಸ್ಫಾರ್ಮೇಶನ್ ಅನ್ನೋದು ಸಾವಿರಾರು ಭಾಷಣ ಕೇಳಬೇಕು, ಸಾವಿರಾರು ಬುಕ್ ಓದಬೇಕು ಇಲ್ಲ, ಯಾವಾಗೋ ಒಂದು ಕ್ಷಣಕ್ಕೆ ಮೈಂಡಲ್ಲಿ ಬರುತ್ತೆ, ಶುರು ಆಗುತ್ತೆ ಜರ್ನಿ. These people, ಇಲ್ಲೊಬ್ಬ ಮೇಲೊಬ್ಬ ಪೋಸ್ಟರ್ ಹಾಕಿದೀವಿ ನೋಡ್ರಿ, ಇದು ನೋಡಿದಿಲ್ಲ ಅನ್ಸತ್ತೆ ನೀವೆಲ್ಲ. ಫಸ್ಟ್ ಇದು ಹಿಂಗ್ ನಿಂತ್ಕೊಂಡಿದ್ದಾರೆ ಒಬ್ಬ ವ್ಯಕ್ತಿ, ಯಾರವರು? ಟೂ ತೌಸಂಡ್ ಸಿಕ್ಸಲ್ಲಿ ಧಾರಾವಾಹಿ ಆಕ್ಟರ್ is ಒಂದು ಧಾರಾವಾಹಿ ಬರ್ತಾ ಇತ್ತು, ಧಾರಾವಾಹಿಯಲ್ಲಿ ಹಿಂಗೆ ಆಕ್ಟ್ ಮಾಡ್ಕೊತಾ ಇದ್ದವರು. ಆ ಧಾರಾವಾಹಿಯಲ್ಲಿ ಆಕ್ಟ್ ಮಾಡ್ಕೊತಾ ಇದ್ದ ಹುಡುಗನ್ ತಲೆಯಲ್ಲಿರುತ್ತೆ, ನಾನು ಧಾರಾವಾಹಿ ಮಾಡ್ಕೊಂಡೆ ಜೀವನ ಮುಗಿಸೋದಲ್ಲ, ನನ್ನ ಲೈಫಲ್ಲಿ ಇನ್ನೂ ಏನೋ ಮಾಡಬೇಕು ಅಂತ. ಬಟ್ ಗ್ರಾಚಾರ ಏನು ಅಂದ್ರೆ ಅವರಿಗೆ, ಹಿ ಫೆಲ್ ಇನ್ ಲವ್, ಪ್ರೀತಿಯಲ್ಲಿ ಬಿದ್ದೋದ್ರು. Sir L E A R N learn ಅಂದ್ರಲ್ಲ, ಲರ್ನ್ ಮಾಡ್ಬೇಕಾದ್ರೆ ಎಲ್ ಓ ವಿ ಕಡೆ ಹೋಗ್ಬಿಟ್ರಿ ಅಂದ್ರೆ ಅರ್ನ್ ಆಗಲ್ಲ, ಅದು ಹಳ್ಳಕ್ಕೆ ಹಿಡಿದೋಗ್ತೀರಾ. ಎಲ್ಲಲ್ಲಿ ಬಿದ್ದೋಗ್ತಾರೆ. ಬಿದ್ದಾಗ ಒಂದು ಕಮಿಟ್ಮೆಂಟಿಗೆ ಬರ್ತಾರೆ ಹುಡುಗ ಹುಡುಗಿ, ನಾನು ನೀನು ಲವ್ವಲ್ಲಿದ್ದೀವಿ. ಲವ್ಗೊಂದು ಪದ ಇದೆ, ಫಾಲ್ ಇನ್ ಲವ್ ಅಂತ. ಫಾಲ್ ಇನ್ ಲವ್ ಅಂದ್ರೆ ಪ್ರೀತಿಯಲ್ಲಿ ಬಿದ್ದುಬಿಡೋದು ಅಂತ. ಇವ್ರು ಬೀಳೋದಲ್ಲ, we should rise from the love. ಇಬ್ರು ಪ್ರೀತಿಯಲ್ಲಿದ್ದಾರೆ, ಬಟ್ ಇಬ್ರು ಒಬ್ರಿಗೊಬ್ರು ಟೈಮ್ ಸ್ಪೆಂಡ್ ಮಾಡ್ತಾ ಇಲ್ಲ, ವೇಸ್ಟ್ ಮಾಡ್ತಾ ಇಲ್ಲ. ಗುಡ್ ಲಕ್ ಅಂತಾರೆ, ಶೂಟಿಂಗ್ ಹೋಗ್ತಾರೆ, ಗುಡ್ ಲಕ್ ಅಂತಾರೆ, ಶೂಟಿಂಗ್ ಹೋಗ್ತಾಳೆ. ಇಬ್ರು ಬೆಳೆದು ನಿಂತ್ಕೋತಾರೆ. ಟೂ ತೌಸಂಡ್ ಫೋರ್ಟೀನ್ ಅನ್ನೋಷ್ಟೊತ್ತಿಗೆ ಕರ್ನಾಟಕದ ಬೆಸ್ಟ್ ಸ್ಟಾರ್ ಆಗಿ ಈತ ಬೆಳೆದು ನಿಂತ್ಕೋತಾನೆ. ಅದೇ ಏಜ್ಗೆ ಫೋರ್ಟೀನ್ ವೇಳೆಗೆ ಕರ್ನಾಟಕದ ನಂಬರ್ ಒನ್ ಹೀರೋಯಿನ್ ಆಗಿ ಆ ಹುಡುಗಿನೂ ಬೆಳೆದು ನಿಂತ್ಕೋತಾಳೆ. ಯಾರು ಅದು? ಲವ್ ಅಂದ್ರೆ ಲವ್ವಿಂದ ಬೆಳಿಬೇಕು ನೀವು. ಬಟ್ ನಮ್ಮ ಹುಡುಗ ಹುಡುಗಿ ಹಂಗಲ್ಲ. ರಾತ್ರಿ ಒಂದ್ ಗಂಟೆ ಆಗಿರುತ್ತೆ, ಗುಡ್ ನೈಟ್ ಕಣೆ ಅಂತಾನೆ, ಇಷ್ಟು ಬೇಗ ಮಳಗ್ತೀಯ ಅಂತಾಳ ಅವಳು. ಇದು ಯಾವ ಗ್ರಾಚಾರ ಇದು ಅಂತ. ಹಾ, ಈ ಗ್ರಾಚಾರ ಮಾಡ್ಕೊಂಡ್ರೆ ನೀವು ಫಾಲ್ ಇನ್ ಲವ್ ಲವ್ ಆಗ್ತೀರ ಹೊರತು ರೈಸ್ ಇನ್ ಲವ್ ಆಗಲ್ಲ. ನಾವು ಫಸ್ಟ್ ನಂದು ಕೆಲವೆಲ್ಲ ಇದೆ ಮಿಲ್ಟ್ರಿ ರೂಲ್ ನಮ್ದು, ಬೇಡ ಅಂದ್ರೆ ಬೇಡ. ಈಗ ಯಾರು ಲವ್ವಲ್ಲಿಲ್ಲ, ನೋ, ಅದು ಬೇಕಾಗೇ ಇಲ್ಲ. ಈಗ ಬಿದ್ದುಬಿಟ್ಟಿದ್ದೀರ ಆಲ್ರೆಡಿ, ನಿಮ್ಮನ್ನ ಎದ್ದು ಬರ್ರಿ ಅಂದ್ರೆ ನನಗೆ ಶೂಟ್ ಮಾಡ್ಬಿಡ್ತೀರಾ ನೀವು. ಅಂಥವ್ರಿಗೆ ಏನು ಮಾಡಬೇಕು? You control yourself, control your love like this person. ಇವತ್ತು ಇಂಡಿಯಾದ ಸೂಪರ್ ಸ್ಟಾರ್ ಆದರು ಅಂದರೆ ಏನೇ ಮಾಡಿದ್ರು ಅಲ್ಲಿಗೆ ಹೊಡಿತಾ ಇರಬೇಕು, ಟಾಪ್ ಲೆವೆಲ್ ಗೋಲ್ ಇಟ್ಕೋಬೇಕು, ಹೋಗ್ತಾ ಇರಬೇಕು.